ಜಲಪಾತವನ್ನು ಹುಡುಕಿಕೊಂಡು ಬಂದದ್ದು ಇಲ್ಲಿ ಬಹಳ. ಏ ಪಿರವತ್ತು ಶಾಲ್ ಇಂಡಿಸಿದ ಚೂರೆಂತೋ ನಾರಾಯಣ ದೇವರೇ, ಈಗ ಒಂದು ದೊಡ್ಡ ಪ್ರಾಬ್ಲಮ್ ಆಗ್ತಿತ್ತು.
ಏತಂಡೆ
ಸಾರಿ, ನನಗೆ ಹೆದರಿಕೆ ಆಯ್ತು, ಅದಕ್ಕೆ ನಾನು ಸ್ಕೂಟ್ರಿಂದ ಇದ್ದದ್ದು. ಮೆಲ್ಲ ನೋಡಿ, ಬ್ಯೂಟಿಫುಲ್ ಲೊಕೇಶನ್. ಅಲ್ಲಿಗೆ ನೀರು ಬೀಳುವ ಶಬ್ದ ಕೇಳ್ತಾ ಉಂಟು ಬುರ್ರ ಅಂತ ಹೇಳಿ. ವಾವ್, ಒಂದು ಮಳೆ ನಿಂತ್ರೆ ಸಾಕು ಮಾರ್ರೆ, ಒಂದು ಹತ್ತು ನಿಮಿಷ ನಮಗೆ ಸಿಕ್ಕಿದ್ರೆ ಸಾಕು ನೋಡ್ಲಿಕ್ಕೆ. ಈಗ ಅದು ಸೌಂಡು ಮಳೆದ್ದ ಜಲಪಾತದ್ದು ಅಂತ ಗೊತ್ತಾಗ್ತಾ ಇಲ್ಲ. ವಾವ್, ಖುಷಿ ಆಗ್ತಾ ಉಂಟು ನನಗೆ. ನೋಡಿ ಜನ ಬಂದದ್ದು. ಓ ನಾರಾಯಣ, ಎಂತ ಎಲ್ಲಿಗೆ ದಾರಿ ತೋರಿಸ್ಲಿಕ್ಕ ನೀವು? ನೀವು ಗೈಡಾ ಇಲ್ಲಿ? ಅದ್ ನೋಡಿ ಮುದೋಳ, ಮುದೋಳ ನಾಯಿ
ಸ್ಕೂಟರ್ ಅಡೆ ಉಂಟ ಪೋವನ.
ನೋಡಿ. ಇಲ್ಲಿ ಇಬ್ರು ಗೈಡ್ ಅವೈಲೇಬಲ್ ಇದ್ದಾರೆ ನಿಮಗೆ ದಾರಿ ತೋರಿಸ್ಲಿಕ್ಕೆ. I am a quick learner ಅಂತ ಹೇಳಿದ್ರೆ ನಗಡ್ತಾನೆ. Technically I am very quick. ನೋಡಿ ಎಷ್ಟು ಚಂದದ ಲೊಕೇಶನ್ ನೋಡಿ, ವಾವ್.
ಫಾಲ್ಸ್ ಹೇಳಿ ತೋಡಿಗೆ ಕರ್ಕೊಂಡು ಬಂದಲ್ಲ.
ಫಾಲ್ಸ್ ಹೇಳಿ ಬಂದದ್ದು ತೋಡು ಆಗಿದೆ ಈಗ ಇದು. ನಮ್ಮ ಮಂಬಿಲದಲ್ಲಿ ಇದಕ್ಕಿಂತ ಚಂದದ ಫಾಲ್ಸ್ ಎಲ್ಲ ನೋಡ್ಲಿಕ್ಕೆ ಸಿಗ್ತದೆ. ಆದ್ರೆ ಸಹ ನೋಡಿ, ಇದು ನಿಸರ್ಗ ರಮಣೀಯವಾದಂತಹ ಪ್ರದೇಶ ನೋಡಿ.
ಫಾಲ್ಸ್ ಅವಳು ಇಂಡಿ ಬುಸ್ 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 ಸೌಂಡ್ ಕೇಣು ಹಶ್ ಅವಳು ಇಂಡು ಅಡೆ ಪೋಯ್
ವಾವ್. ಹ್ಮ್ ನೀನು ಸ್ಕೂಟ್ರಲ್ಲಿ ಎಲ್ಲಿಯಾ?
ಸ್ಕೂಟರ್ ಮುಳ್ಳಿ ಇಡ್ಪೇರಾ?
ಸ್ಕೂಟರ್ ಇರ್ಲಿ ಇಲ್ಲಿ ಎಲ್ಲಿಯಾದ್ರೂ ಇಡು, ಅಲ್ಲಿಗೆ ಬೇಡ ಸ್ಕೂಟ್ರಲ್ಲಿ, ನನ್ಗೆ ಹೆದ್ರಿಕೆ ಆಗ್ತದೆ. ಬೇಡ ಸಿದ್ಧ ಪ್ಲೀಸ್.
ಏ ಪೆಟ್ರೋಲ್ ಗಾಲಿ
ಎಸ್ ಎಂಕ್ ಸಾಧ್ಯ ಇದೆ ಮಿತ್ತು ನೂಕೊಂತ ಬರಿಯಾರೆ.
ಏ ಅವೇ
ಅವ ಇದು ಮಾಡುದು ನಂಗೆ.
ನೋಡಿ ಬ್ಯೂಟಿಫುಲ್ ಲೊಕೇಶನ್ ನೋಡಿ, ಎಷ್ಟು ಚಂದದ ಡೆಸ್ಟಿನೇಷನ್ ನೋಡಿ ನಮ್ದು. ನಾವು ಇರುವ ಜಾಗದಿಂದ ಓನ್ಲಿ ಇರುದು. ತುಂಬಾ ಖುಷಿ ಆಯ್ತು ನಮ್ಗೆ, ಮಳೆ ಸಹ ಬಿಟ್ಟಿದೆ ಇಲ್ಲಿಗೆ ಬರ್ಲಿಕ್ಕೆ. ವಾವ್, ಇದು water fall ಇದಲ್ಲ, ಇನ್ನು ಸಹ ಆ ಕಡೆ ಎಲ್ಲ ಹೋಗ್ಬೇಕು, ದೂರದಲ್ಲಿದೆ. ಓ, ಅಲ್ಲಿ ಕಾಣ್ತಾ ಉಂಟು ನೋಡು. ಅವಳು ವಾವ್, ಸಿಂಪ್ಲಿ ಬ್ಯೂಟಿಫುಲ್, ಎಷ್ಟು ಚಂದ ಉಂಟಲ್ಲ.
ಸ್ಕೂಟರ್ ಕೀ ಬಾಕಿ ಆಯ್ತು ಫ್ರೆಂಡ್ಸ್.
ಬನ್ನಿ ಹೋಗುವ, ಮುಂದೆ ಹೋಗುವ. ಆಕ್ಚುಲಿ ಜಲಪಾತದ ಪ್ಲೇಸ್ ಎಲ್ಲಿ ಇರುದು ಅಂತ ನೋಡುವ ಬನ್ನಿ. ಇಲ್ಲಿ ಎಲ್ಲ ಚಪ್ಪಲ್ ತೆಗೆದು ನಡಿಲಿಕ್ಕೆ ಖುಷಿಯಾ, ನಾನು ಚಪ್ಪಲ್ ಇಡ್ತೇನೆ.
ಮುಳ್ಳುದಾಗುಣಮ್ಮ ಮನ್ಪಂದೆ ಪಾಡ್ಲೆ.
ಹಾ ಬೇಡ ಅಂತೆ. ಈ ಹಸಿರು ಸಿರಿಯ ನಡುವೆ ನೋಡಿ ಎಲ್ಲ ಗ್ರೀನ್ ಗ್ರಾಸ್ ಎಷ್ಟು ಚಂದ ಬೆಳೆದಿದೆ ನೋಡಿ. ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾವೀಗ ಬಂದಿರೋದು ಉಡುಪಿಯ ಮಣಿಪಾಲ್ನ ಪಕ್ಕ ಇರುವಂತಹ ಡ್ಯಾಶ್ ಜಲಪಾತಕ್ಕೆ. ಎಲ್ಲಿಂದ ಅಲ್ಲಿಗೆ ಅದರ ಹತ್ರ ಹೋಗಿ ತೋರಿಸ್ತೇನೆ, ಬನ್ನಿ ಬನ್ನಿ ಬನ್ನಿ.
ಜಾರ್ ಜಾರುಣು
ಇಲ್ಲ ಇಲ್ಲ ಜಾರುದಿಲ್ಲ, ವೆರಿ ನೈಸ್ ಪ್ಲೇಸ್.
ಅಂಚಿ ಬೋಡೆ ಜಾರುಣು.
ಸ್ವಲ್ಪ ಇಲ್ಲಿಗೆ ಬರುವವರು ನೋಡ್ಕೊಳ್ಬೇಕು, ಯಾಕೆಂದ್ರೆ ಇಲ್ಲಿ ಸ್ಲಿಪ್ ಆಗುವ ಚಾನ್ಸಸ್ ಎಲ್ಲ ಇರ್ತದೆ. ಈಗ ಮಳೆ ಕಡಿಮೆ ಇರುವ ಕಾರಣ ಇಲ್ಲಿ ನೀರಿಲ್ಲ, ಸ್ವಲ್ಪ ಪಾಚಿಗಟ್ಟಿದೆ. ಇನ್ನು ಮಳೆಗಾಲ ಜೋರು ಸ್ಟಾರ್ಟ್ ಆದ್ಮೇಲೆ ಪಾಚಿಗಟ್ಟಿರ್ಬೋದು, ಹಾಗಾಗಿ ಜಾಗ್ರತೆ ಮಾಡ್ಬೇಕು. ಬನ್ನಿ ನಿಧಾನಕ್ಕೆ ಹೋಗುವ, ಹತ್ರ ಹತ್ರ ಹೋಗುವ. ಬನ್ನಿ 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 ಬನ್ನಿ. ದಯವಿಟ್ಟು ಇಲ್ಲಿ ಯಾರು ಸಹ ಸರ್ಕಸ್ ಮಾಡ್ಲಿಕ್ಕೆಲ್ಲ ಟ್ರೈ ಮಾಡಬೇಡಿ. ಆರಾಮದಲ್ಲಿ ಬಂದುಕೊಂಡು ಆನಂದವನ್ನು ಅನುಭವಿಸಿಕೊಂಡು ಹಿಂದಿರುಗಿದ್ರೆ ಆಯ್ತು.
ಮೆಲ್ಲ ಮಾರೆ ಓ ಜಾರುನವಳು.
ಇದ್ದಿದ್ದೆ ಜಾರೂರಿ ಬಲ ಜಾರೂರಿ. ಮಗನಿಗೆ ಹೆದರಿಕೆ ಆಗ್ತಾ ಉಂಟು, ಜಾರ್ತದೆ ಜಾರ್ತದೆ ಅಂತ ಹೇಳಿ. ಹಾಗೆಲ್ಲ ಡ್ರೈ ಉಂಟು ಫುಲ್ಲು. ಅಲ್ಲಿ ಹೋದ್ರೆ ಜಾರಬಹುದಾ ಏನ? Welcome. ಈ ಜಾಗಕ್ಕೆ ಹೆಸರು ಮಂಚಿ ಅಂತ ಹೇಳಿ, ಮಂಚಿ water fall ಅಂತ ಸರ್ಚ್ ಮಾಡಿದ್ರೆ ಈ ಪ್ಲೇಸ್ ತೋರಿಸ್ತದೆ. ನಮ್ಗೆ ಸ್ವಲ್ಪ ಗುಡ್ಡದ ತುದಿವರೆಗೆ ಮಾತ್ರ ವೆಹಿಕಲ್ ಬರ್ಲಿಕ್ಕೆ ಆಗುದು, ಅದ್ರ ನಂತರ ನಾವು ನಡ್ಕೊಂಡು ಬರ್ಬೇಕು. ನಾನ್ ಮತ್ತು ಮಗ ಸ್ಕೂಟ್ರಲ್ಲಿ ಬಂದದ್ದು, ಹಾಗೆ ಸ್ಕೂಟ್ರನ್ನು ಅವನು ತಕೊಂಡು ಬಂದ, ನಾನ್ ನಡ್ಕೊಂಡು ಬಂದೆ. ಇನ್ನು ಮೇಲೆ ಹತ್ತಿ ಈಗ ಮಳೆ ಕಡಿಮೆ ಇರುವುದಕ್ಕೆ ಇಷ್ಟು ಹತ್ರ ಬರ್ಲಿಕ್ಕೆ ಸಾಧ್ಯ ಆಯ್ತು. ಮಳೆ ಜೋರಿದ್ರೆ ಇಲ್ಲಿ ಎಲ್ಲ ಬರ್ಲಿಕ್ಕೆ ಆಗುದಿಲ್ಲ ಅಂತ ಅನಿಸ್ತದೆ. ತುಂಬಾ ಖುಷಿ ಆಗ್ತಾ ಉಂಟು. ಬ್ಯೂಟಿಫುಲ್ ಒನ್. ಬಾ ಸೆಲ್ಫಿ ತೆಗಿಯೋ ಬಾ. ಫೈನಲಿ ಸಕ್ಸಸ್ಫುಲಿ ಕೆಳಗೆ ಇಳಿಲಿಕ್ಕೆ ಸಾಧ್ಯ ಆಯ್ತು. ನೋಡಿ ಇಲ್ಲಿ ಎಲ್ಲ ಒರತೆ ಬರ್ತಾ ಉಂಟು. ಬ್ಯೂಟಿಫುಲ್ ಆದ ನೀರಿನ ಹರಿವು ಇಲ್ಲಿ ಕೂಡ ಬರ್ಬೋದು ಮಳೆ ಜೋರು ಬಂದಂತಹ ಟೈಮಲ್ಲಿ. ನೋಡಿ ಇಲ್ಲಿ ತುಂತುರಾದಂತಹ ನೀರಿನ ಹನಿ ತೊಟ್ಟಿಕ್ಕಿಕೊಂಡುಂಟು. ವಾವ್, ಭೂ ಸ್ವರ್ಗ. ಸುಂದರ ರಮಣೀಯವಾದಂತಹ ಮಂಚಿ ಫಾಲ್ಸ್. ಇದ್ರಲ್ಲಿ ಎಲ್ಲ ನಡೆಯುವಂತಹ ಪ್ರಯತ್ನ ಯಾರು ಸಹ ಮಾಡಬೇಡಿ, ಜಾರಿ ಸುರ್ರ ಅಂತ ಅಲ್ಲಿ ಹೋಗಿ ತಲುಪಬಹುದು ನಾವು. ಜೋರು ಮಳೆ ಬಂದ್ರೆ ಇದು ಇನ್ನೂ ಕೂಡ ಚಂದ ಇರ್ಬೋದು, ಹಾಲಿನ ನೊರೆಯ ಹಾಗೆ ನೋಡ್ಲಿಕ್ಕೆ. ನೋಡಿ ತುಂಬಾ ಚಂದ ಉಂಟು. ಇಲ್ಲಿಗೆ ಬಂದವರು ಯಾರು ಕೂಡ ಇಲ್ಲಿ ಪೊಲ್ಯೂಷನ್ ಮಾಡಬೇಡಿ. ಬಂದ್ರೆ ನನ್ನ ವಿಡಿಯೋ ನೋಡಿ ಯಾರಾದ್ರೂ ಬಂದ್ರೆ ದಯವಿಟ್ಟು ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್, ಕಸ ಕಡ್ಡಿ ಏನಾದ್ರೂ ನೀವು ತಂದದ್ದು ಪ್ಲಾಸ್ಟಿಕ್ಸ್ ಇರ್ಬೋದು, ಬಾಟಲ್ಸ್ ಇರ್ಬೋದು, ಖಂಡಿತ ಇಲ್ಲಿ ಹಾಕಬೇಡಿ. ಈ ಪ್ರಕೃತಿಯನ್ನು ಪ್ರಕೃತಿ ದತ್ತವಾಗಿ ಹಾಗೇ ಉಳಿಸುವಂತಹ ಪ್ರಯತ್ನ ನಮ್ಮೆಲ್ಲರಿಂದ ಕೂಡ ನಡಿಬೇಕು. ಇದೊಂದು ನನ್ನ ದೊಡ್ಡ ವಿನಂತಿ ಮತ್ತು ಪ್ರಾರ್ಥನೆ ನಮ್ಮ ಭೂಮಿ ತಾಯಿಗೋಸ್ಕರ. ನಮ್ಗೆ ಟೈಮ್ ಇದ್ರೆ ಬೇಕಿದ್ರೆ ನಾವು ಇಲ್ಲಿಂದ ಸಹ ಹೋಗ್ಬೋದು ನೋಡಿ.
ಕಿರಿದಾದಂತಹ ಪಾದೆಗಳಿದೆ, ಪಾದೆ ಕಲ್ಲು, ಅದರ ಮೇಲೆ ಎಲ್ಲ ಕೂತ್ಕೊಳ್ ಕೂತ್ಕೊಂಡು ನಾವು ಎಂಜಾಯ್ ಮಾಡಬಹುದು. ಸೊ ನನಗಂತೂ ತುಂಬ ಖುಷಿ ಆಯಿತು ನೋಡಿ. ಆ ಕಡೆ ಎಲ್ಲ ಬೆಟ್ಟದ ತಪ್ಪಲು ಪ್ರದೇಶ, ಸಣ್ಣ ಸಣ್ಣ ಹೂಗಳೆಲ್ಲ ಇದೆ, ಏನು ಹೇಳುದು, ಹುಲ್ಲಿನ ಹೂಗಳೆಲ್ಲ. ಸಣ್ಣ ಸಣ್ಣ ಮಕ್ಕಳನ್ನೆಲ್ಲ ಕರ್ಕೊಂಡು ಬರ್ಬೋದು ಇಲ್ಲಿ. ಜೋರು ಮಳೆಯೆಲ್ಲ ಇರುವಾಗ ಬರಬೇಡಿ. ಮಕ್ಕಳಿಗೆ ಆಡ್ಲಿಕ್ಕೆ ಸಹ ಇಲ್ಲಿ ಜಾಗ ಉಂಟು, ಚಂದ ಮಾಡಿ ಆಡಬಹುದು. ಶಟ್ಲ್ ಬ್ಯಾಡ್ಮಿಂಟನ್ ಆಡಬಹುದು ಗಾಳಿ ಎಲ್ಲ ಇಲ್ಲದಿದ್ರೆ. ಕೂತ್ಕೊಂಡು ಧ್ಯಾನ ಮಾಡಬಹುದು. ಜೂನ್ ಜುಲೈ ಆಗಸ್ಟ್ ಅಲ್ಲಿ ಆಚೆಯಿಂದ ಈಚೆಗೆ ಬರ್ಲಿಕ್ಕೆ ಕಷ್ಟ ಆಗ್ಬೋದು ಅಂತ ಅಂದ್ಕೊಳ್ತೇನೆ ನಾನು, ಯಾಕಂದ್ರೆ ಇದು ಫುಲ್ ತುಂಬಿ ಹರಿತಾ ಇರ್ತದಲ್ವಾ. ಈಗ ನೋಡಿ ವಾಟರ್ ಫ್ಲೋ ತುಂಬಾ ಲೈಟ್ ಆಗಿ ಉಂಟು, ಇದಿಷ್ಟೆಲ್ಲ ಕವರ್ ಆಗಬಹುದು ಅಂತ ಅನಿಸ್ತದೆ. ಆಗ ಈಚೆಗೆ ಜಂಪ್ ಮಾಡಿ ಬರುದೆಲ್ಲ ತುಂಬಾ ರಿಸ್ಕ್. ನೋಡಿ ದೂರದಿಂದ ಎಷ್ಟು ಚಂದ ಕಾಣ್ತಾ ಉಂಟು. ಹಾಗೆ ಜೋರು ಅಲ್ವಾ ಸಿದ್ಧ, ಜೋರು ಮಳೆ ಬರುವಾಗ ಇದು ಫುಲ್ ಕವರ್ ಆಗಿರ್ಬೋದಾ ಅಂತ, ಈಚೆ ಬರ್ಲಿಕ್ಕೆ ಕಷ್ಟ ಆಗ್ಬೋದು ಅಂತ ಅನಿಸ್ತದಲ್ಲ.
ಹ್ಮ್ ಹ್ಮ್ ಬಲೆ ಬಲೆ ವರ್ಷ.
ಸೊ ನೋಡಿ ಈಗ ಜೋರು ಮಳೆ ಸ್ಟಾರ್ಟ್ ಆಗಿದೆ. ಈಗ ನಾನು ಮತ್ತು ಮಗ ಸ್ಕೂಟ್ರಲ್ಲೇ ಹೋಗ್ಬೇಕು. ಈ ವಿಡಿಯೋ, ಈ ಲೊಕೇಶನ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇನೆ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Take care, stay happy, healthy and fit. Jai Shriram, Jai Shri Krishna. ಮಳೆ ನಿಲ್ಲಿ, ಜಾಗ್ರತೆ. ನೋಡಿ ನಾನು ಕೊಡೆ ಇಟ್ಕೊಂಡು ಹೊರಟಿದ್ದೇನೆ. ಫಾಗ್ ಹತ್ತಿ ಬರ್ಲಿಕ್ಕೆ ಕಷ್ಟ ಆಯ್ತು ಮರ.
ಥಂಡಿ ಥಂಡಿ ಗಾಯ್ಸ್. ಪೋಯಾ.